ಡೈಲಾಗ್ ಎಷ್ಟು ಕೇಳಿಲ್ಲ, ಕಿವಿ ತಂಪಾಗಿ ಕಿವಿ ರಕ್ತ ಎಲ್ಲ ಬಂದೋಗದೆ ನಮ್ಗೆ.
What is what are you expecting from me? <laughs>
ಆ ಅಷ್ಟೆಲ್ಲ ಇಲ್ಲ, ಅಷ್ಟೆಲ್ಲ ಸೀನ್ ಇಲ್ಲ.
ಇಂಗ್ಲಿಷ್ ಅರ್ಥ ಆಗ್ತಿಲ್ಲ ಅಲ್ಲ? ಹ್ಮ್.
ಬಾ ನೀನು ಸುಮ್ನೆ ಬಾ, ಮುಖ ತೋರ್ಸು. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಹ್ಞೂ ಚಂದವ್ನೆ, ಉಂಡು ತಿಂದು ಮುಖಂಡು.
ಮುಖ
ಆಚೆ ಕಡೆ ಗಲ್ಲದಲ್ಲಿ ಒಂದ್ ಪೂರಿ, ಈಚೆ ಕಡೆ ಗಲ್ಲದಲ್ಲಿ ಒಂದ್ ಪೂರಿ ಇಟ್ಕೊಂಡು ಕೊಟ್ಟೆ.
ಮುಖದಲ್ಲಿ ಅಲ್ಲ, ಮುಖದಲ್ಲಿ ಏನಿದೆ ಮನಸ್ಸಲ್ಲೆಲ್ಲ ಇದೆ.
ಹ್ಮ್ ಮುಖವಾಡದ ಮುಂದೆ
ಬದುಕು ಏತಕ್ಕೆ.
ನಾವು ನಡೆಯೋ ದಾರಿ.
ಸೊ ಸದ್ಯಕ್ಕೆ ಬೇಡ.
ಆ
ಸಾಂಗ್ ಇಂಪಾರ್ಟೆಂಟ್ ಅಲ್ಲ, ಅದ್ರಂಗ್ ಬರೋ ಲೈನ್ ಇತ್ತಲ್ಲ, ಆ ಫೇಸ್ ಇತ್ತಲ್ಲ, ಅದು important.
yeah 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 bro, you such a nice bro.
ನಮ್ದು Face ತೋರ್ಸಕ್ ಪ್ರಾಬ್ಲಮ್ ಉಂಟು ನಮ್ದು, ಎಕ್ಸ್ಪ್ರೆ ಎಕ್ಸ್ಪ್ರೆಷನ್ ಪ್ರಾಬ್ಲಮ್.
ಅಂತ ಅದು ಏ Hari, face is not important yeah, beautiful heart is most important.
hmm. ಅದೇ ನನ್ನ ಪ್ರಾಬ್ಲಮ್ ಎಂತ ಗೊತ್ತಾ, ಎಕ್ಸ್ಪ್ರೆಷನ್ ಕೊಡೋಕ್ ಗೊತ್ತಿಲ್ಲ ನಂಗೆ ಕರೆಕ್ಟಾಗಿ.
ಹ್ಮ್ ಎಂತ? ಹಾ ಅಡ್ಡಿಲ್ವಾ ನಿಂಗೆ ಆಕ್ಟಿಂಗ್ ತಗೊಂತ ನಾನು.
ಮಾತಿಗೂ ಎಕ್ಸ್ಪ್ರೆಷನ್ನಿಗೂ ನಮ್ಮ ಮಾತಿಗೂ ಸಂಬಂಧ ಇರೋದಿಲ್ಲ, ಒಂದಕ್ಕೊಂದು ಲಿಂಕ್ ಇರೋದಿಲ್ಲ, ಗೊತ್ತಾಯ್ತಾ?
ನಾನು ಸೇಮ್ ಸೇಮ್.
ಬೇರೆ.
ಯಪ್ಪ, ಯಾರದು ಫೇಸ್ ತೋರಿಸಿ ಇಯೋದ್ ನೋಡಿಲ್ವಾ ಜಗು ನೀನು? Like done, thank you devil, thank you so much support. ತಂಗಿ ಪೂರಿ ಹೌದು. Like done, Jai Shriram, thank you. Girish Desai hi hi. Like ಕೊಟ್ಟಾ? Thank you thank you. ಅಣ್ಣ ಫ್ಲೂಟ್ಸ್ ನೂಟ್ಸ್ ಒಂದು ಟೈಮ್ ಆದ್ರು. ಅಣ್ಣಯ್ಯ, ಓ ತಮ್ಮಯ್ಯ, ಕೇಳ್ತಾವ್ರೆ ಅಭಿಮಾನಿಗಳು ಬರ್ಲಿ.
ಹಾ, ಫ್ಲೂಟ್ ಒಂದೇ ಒಂದ್ ನಿಮಿಷ ಟೈಮ್ ಕೊಡಿ, ಬರುತ್ತೆ.
ತಗೊಂಬ. ಹ್ಮ್ ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಬರಲಿದ್ದಾರೆ ನಿಮ್ಮೆಲ್ಲರ ನಡುವೆ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ. ನಮ್ ಕ್ರೀ ಶ್ರೀಕೃಷ್ಣ ಪರಮಾತ್ಮನೇ ಬಂದು ಎಂಡ್ ಮಾಡ್ದಂಗ ಆಯ್ತಪ್ಪ ಲೈವ್ನ. ನಿನ್ಗೋಸ್ಕರ ಕಾಯ್ಬೇಕಿತ್ತೇನೋ ಲೈವಲ್ಲಿ. Time is over, no problem. ನಮ್ಮ ತಮ್ಮಯ್ಯನ ಧ್ವನಿಯನ್ನು ಕೇಳಿದ್ದಕ್ಕೆ ಪಾವನವಾಯ್ತು ಇವತ್ತು. ಲೈವ್ is ಪಾವನ ಅಲ್ವಾ ಜಗು, ಅಲ್ವಾ ಗಿರಿ, ಅಲ್ವಾ ನವೀನಣ್ಣ? ನೋಡಿ ನೋಡಿ, ಇನ್ನು ತುಂಬಾ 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 ಬರ್ತಾರೆ ನಮ್ಮ ಲೈವಲ್ಲಿ. ಎಲ್ಲ ಹಳೇ ಅಭಿಮಾನಿಗಳು ಮರ್ತೋಗ್ಬಿಟ್ಟಾರೆ ನನ್ನ, ಇವಾಗ ಬಂದಿದ್ದಾರೆ. ಮುಖದಲ್ಲಿ ಏನಿದೆ ಎಲ್ಲ ನೆನಪಾಗ್ತಿದೆ. T V G hi. ಮಾಡದ ಮುಖವೇತಕ್ಕೆ ನಡೆಯೋ ದಾರಿ. ಹಾ ಬನ್ನಿ ಬನ್ನಿ, ಗಂಟ್ಲು ಗಿಂಟ್ಲೆಲ್ಲ ಸರಿ ಮಾಡ್ಕೊಳ್ಳಿ.
ನಾವು ಬಂದು
ನೀರ್ ಗೀರ್ ಬೇಕಿತ್ತ ಮತ್ತೆ?
ಹಾ, ಒಂದು ಶರ್ಬತ್ ಬರಲಿ.
ಶರ್ಬತ್ ಬೇಕಾ? ಆಯ್ತಾಯ್ತು. ಅದಕ್ಕೆ ಬೇದಿ ಮಾತ್ರೆ ಎಷ್ಟಾಗ್ಬೇಕು?
ಹ್ಮ್.
ಡೀಸೆಂಟ್ರಿ ಟ್ಯಾಬ್ಲೆಟ್ ಏನಾದ್ರು ಬೇಕಾ?
ಹೇ.
ಹಾ, ಹಾಯ್ ಹಾಯ್ ತಂಗಿ, ಖುಷಿ ಆದ್ರೆ ನಾವು ಖುಷಿ. ಹೌದು ಹೌದು. Total five like done, thank you. ಒಂದ್ ಲೈಕ್ ಯಾರಾದ್ರೂ ಕೊಡಿ ಪ್ಲೀಸ್. ಒಂದಲ್ಲ ಎರಡು ಬೇಕು, ಎರಡು ಲೈಕ್ ಬೇಕು. ಆಯ್ತಪ್ಪ, ರೆಡಿನಾ?
ಹಾ, ನಾನಾಗ್ಲೇ ರೆಡಿ.
ಹ್ಮ್ ಎಂತ ಇಷ್ಟು ಟೈಮ್?
ಯಾವ ಟ್ಯೂನ್ ನುಡ್ಸೋದಂತ ಯೋಚನೆ ಮಾಡ್ತಾ ಇದ್ದೆ.
ಯೋಚನೆ ಮಾಡ್ತಿದ್ದಾ? ಹ್ಮ್ ನಿಮ್ಗೆ ಯಾವ್ದು
ಈಗ ಯಾವ ಟ್ಯೂನ್ ಅಂತ ಕೇಳಿದ್ರೆ ಯಾರಾದ್ರೂ ಫ್ಲೂಟ್ ಟ್ಯೂನ್ ಅಂತ ಹೇಳಕ್. ಆ,
ತಂಗಿ joke, wow, thank you so much. <laughs>
ಅಕ್ಕ,
ಹಾ ಹೇಳ್ತಮ್ಮ.
ಮೊನ್ನೆ ಒಂದ್ ಕಡೆ ಹೋಗಿದ್ದೆ, ಯಾವ ಟ್ಯೂನ್ ನುಡ್ಸೋದು ಕೇಳಿದ್ರ ಫ್ಲೂಟ್ ಟ್ಯೂನ್ ನುಡ್ಸಿ ಅಂದ್ರು ಅವ್ರು.
ಹ್ಮ್ ಹ್ಮ್ ಓ
ಎಂತ ಹೇಳುದು?
ಮತ್ತೆ ಎಂತ ಗೊತ್ತಾಗ್ಬೇಕಲ್ವಾ? ಕೇಳೋಕಷ್ಟೇ ಗೊತ್ತಾಯ್ತದೆ, ಹೇಳಕ್ ಬರುದಿಲ್ಲಲ್ಲ ಪಾಪ. ಒಂದ್ ಸಾಂಗ್ ಬರ್ಲಿ, ಬೆಂಕಿ.
ಹಾ, ಈ ಟ್ಯೂನ್ ಎಲ್ಲರಿಗೂ ಎಲ್ಲ ಸ್ಕೂಲ್ ಲೈಫಲ್ಲಿ ಕೇಳಿರೋ ಸೊ ಟ್ಯೂನ್ ಇದು.
ನನ್ನ ಪುಟ್ಟ ಕನಸಿದೆ. ಒಬ್ಬೊಬ್ಬ, thank you.
ಅಕ್ಕ,
ಹಾ.
ಸ್ಕೂಲ್ ಲೈಫಲ್ಲಿ ಎಲ್ಲರೂ ಕೇಳಿರುವಂತ ಒಂದು ಕಾಮನ್ ಟ್ಯೂನ್ ಇದು.
ಹಾ, ಕಂಡಿಡಿ ನೋಡುವ ನೋಡುವ, ಎಲ್ಲ ಕಂಡಿಡಿ.
ಯಾರಿಗೆಲ್ಲ ನೆನಪಾಗುತ್ತೆ ನೋಡುವ. ತುಂಬಾ ಫೇಮಸ್, ಎಲ್ಲ ಜನರೇಷನ್ ಗೊತ್ತು ಈ ಸಾಂಗ್.
ಹಾ, ರೆಡಿ. ಓಕೆ ಓಕೆ, ಆಟೋಗ್ರಾಫ್ ಇಲ್ಲೇ ಇರ್ಬೋದಾ?
ಅದಾವ ನೋಡುವ.
ನೋಡುವ. ಹಾ, ಓಕೆ, ಡನ್.